ಜಾಗೃತರಾಗಬೇಕು, ಮತವ ಹಾಕಬೇಕು, ಪ್ರಜೆಗಳೇ ಪ್ರಭುಗಳು ಇಲ್ಲಿ. ಜಾಗೃತರಾಗಬೇಕು, ಮತವ ಹಾಕಬೇಕು, ಪ್ರಜೆಗಳೇ ಪ್ರಭುಗಳು ಇಲ್ಲಿ. ಎಲೆಕ್ಷನ್ ಬಂತು, ಜವಾಬ್ದಾರಿ ತಂತು, ಒಳ್ಳೆಯ ವ್ಯಕ್ತಿಯ ಆರಿಸಿರೆಂತೂ. ಜಾತಿಯ ನೋಡದೆ ಧರ್ಮವ ನೋಡದೆ ಮತವನ್ನು ಹಾಕೋಣ, ಪ್ರಾಮಾಣಿಕವಾಗಿ ಮತವ ನೀ ಮಾಡು. ಮನೆಯಲ್ಲಿ ಕೂರದಿರು, ಓಟನ್ನು ಹಾಕೋದ ಮರೆಯದಿರು. ಜಾಗೃತರಾಗಬೇಕು, ಮತವ ಹಾಕಬೇಕು, ಪ್ರಜೆಗಳೇ ಪ್ರಭುಗಳು ಇಲ್ಲಿ. ಅವನು ನಮ್ಮವ ಇವನು ನಿಮ್ಮವ ಎಂದು ಎನ್ನದಿರಿ, ಎಂದು ಭೇದ ತೋರದಿರಿ. ದುಷ್ಟರ ಮಾತಿಗೆ ಕಿವಿಯನ್ನು ಕೊಡದೆ ಮತವನ್ನು ಹಾಕೋಣ, ಸ್ವ ಇಚ್ಛೆಯ ಮೆರೆಯೋಣ. ಉತ್ತಮ ವ್ಯಕ್ತಿಯ ಅರ್ಹ ವ್ಯಕ್ತಿಯ ಆಯ್ಕೆ ಮಾಡೋಣ, ಹಣದ ಆಸೆಗೆ ಓಟನು ಮಾರದೆ ನಿಷ್ಠೆಯ ಮೆರೆಯೋಣ. ಮರೆತರೆ ನಾವು ದೇಶದ ಅಳಿವು, ಅರಿತರೆ ನಾವು ದೇಶದ ಉಳಿವು. ಇದನ್ನು ಅರಿತ ನಾವು ಪುನೀತ ಬಾಳು ನಗು ನಗುತ. ಜಾಗೃತರಾಗೋಣ, ಮತವ ಹಾಕೋಣ, ಪ್ರಜೆಗಳೇ ಪ್ರಭುಗಳು ಇಲ್ಲಿ. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರವೇ ಇರುವ ಸರ್ಕಾರವಿದು. ಮತದಾನ ಮಾಡುವ ನಮ್ಮ ಪಾತ್ರವು ತುಂಬ ದೊಡ್ಡದು, ಸಮಯದ ಸೂತ್ರ ನಮ್ಮದು. ಒಂದೊಂದು ಮತವು ಅಮೂಲ್ಯವಾದದು ಎಂದು ತಿಳಿಯೋಣ, ಆ ಮತವೆಂಬ ಅಸ್ತ್ರವು ನನ್ನ ಕೈಯಲ್ಲಿಹುದು ನೋಡಣ್ಣ. ಆಯ್ಕೆಯು ಒಮ್ಮೆ ಬರುವುದು ನಮಗೆ, ಸರಿಯಾದ ಆಯ್ಕೆ ಉಳಿವುದು ಕೊನೆಗೆ. ಮತವು ನಮ್ಮದೇ, ಆಯ್ಕೆಯು ನಮ್ಮದೇ, ಯೋಚಿಸಿ ಮತ ನೀಡು, ನೀ ಯೋಚಿಸಿ ಮತ ನೀಡು. ಜಾಗೃತರಾಗೋಣ, ಮತವ ಹಾಕೋಣ, ಎಂದು ಮರೆಯದಿರು, ಮತವ ಹಾಕೋದ ಮರೆಯದಿರು. ಜಾಗೃತರಾಗಬೇಕು, ಮತವ ಹಾಕಬೇಕು, ಪ್ರಜೆಗಳೇ ಪ್ರಭುಗಳು ಇಲ್ಲಿ.